ಈ ಥರ ಬಂದು ನೀರು ಹಿಂಗೆ ತುಂಬಿ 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 ಅಲ್ಲಿ ಫುಲ್ ಅಲ್ಲೊಂದು ರೋಲ್ ಥರ ಇದೆ. ಆ ನೀರು ತುಂಬಿಕೊಂಡು ಹಿಂಗೆ ಹೊಲದೊಳಗಡೆ ಒಂದೊಂದೇ ಲೈನ್ ಹಿಂಗೆ ಫಾರ್ಮ್ ಆಗ್ತಾ ಹೋಗುತ್ತೆ. ಒಂದೊಂದೇ ಲೈನ್ ಹಿಂಗೆ ಹಿಂಗೆ ನೀಟಾಗಿ ಕವರ್ ಆಗುತ್ತೆ ಹಿಂಗೆ. ಆ ಥರ ಈ ಹೊಲ ಫುಲ್ ನೀರು ಫುಲ್ ಕವರ್ ಆಗಿ ಚೆನ್ನಾಗಿ ನೆಂದ್ಕೊಂಡ್ಮೇಲೆ ಆಮೇಲೆ ಏನಾದರೂ ಬಿತ್ತನ ಬಿತ್ತಾರೆ. ಅಂದರೆ ಏನಾದರೂ ಚಿಕ್ಕ ಚಿಕ್ಕ ಸಸಿಗಳ್ನಾದರೂ ನೆಡ್ಬೋದು, ಇಲ್ಲ ಅಂದರೆ ಈ ಜೋಳ ಹಾಕ್ತಾರಲ್ವ, ಆ ಥರ ಹಾಕೋದಕ್ಕೆ ಈಸಿ ಆಗುತ್ತೆ. ಏನು ಹಾಕ್ತಾರೆ ಅಂತ ನನಗೂ ಕ್ಲಾರಿಟಿ ಇಲ್ಲ, ಬಟ್ಟು ಏನಾದರೂ ಒಂದು ಹಾಕ್ಬೋದು. ನೋಡಿ, ಈ ಥರ ಹಿಂಗೆ ಒಂದೊಂದೇ ಲೈನ್ ನೀರು ಹೋಗ್ತಾ ಇದೆ. ನೀಟಾಗಿ ಲೈನಲ್ಲಿ ಹೋಗ್ಬೇಕಂದ್ರೆ ಆ ಥರ ಅಡ್ಡ ಏನೂ ಇರಬಾರ್ದು, ಹಿಂಗೆ ಫಾರ್ಮ್ ಆಗ್ತಾ ಇರುತ್ತೆ. ಇಲ್ಲಿಂದ ಕೆಳಗಡೆವರೆಗೂ ಇದೆ ಹೊಲ ಇದು. ಆ್ಯಕ್ಚುಲಿ ಅಲ್ಲಿ ಅವೆಲ್ಲ ತೆಂಗಿನ ಮರದ ಹತ್ರ ಎಲ್ಲ ಜಾಸ್ತಿ ನವಿಲುಗಳು ಬಂದಿರುತ್ತೆ. ಈ ಮನು ನೀರು ಹಾಕ್ತಾ ಐತೆ.